ಜಾಸ್ತಿ ಆಗುತ್ತೆ ಹೊರತು ಅದರಲ್ಲಿ ನೀವು ಪರ್ಫೆಕ್ಟಾಗಿ ನೀವು ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಇಷ್ಟೇ. ನಮಸ್ತೆ. ಇವತ್ತೊಂದು motivation video ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಜೀವನದಲ್ಲಿ ಏನು ಮುಖ್ಯ? ಕೆಲವೊಬ್ರು ಹೇಳ್ತಾರೆ ದುಡ್ಡೇ ಮುಖ್ಯ, ಮತ್ತು ಕೆಲವೊಬ್ಬರು ಇಲ್ಲ ದುಡ್ಡು ಮುಖ್ಯ ಅಲ್ಲ, ಆರೋಗ್ಯ ಮುಖ್ಯ, ಇಲ್ಲ ನೆಮ್ಮದಿ ಮುಖ್ಯ. ಏನು ಮುಖ್ಯ? ಎಲ್ಲನೂ ಕೂಡ ಮುಖ್ಯನೇ. ಆ ಎಲ್ಲದರಲ್ಲಿ ಮುಖ್ಯವಾದದ್ದು ಯಾವುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನನಗೆ ಗೊತ್ತಿರೋಂಥ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ನೀವು ನೋಡಿರ್ಬೋದು ನಮ್ಮ ಸರೌಂಡಿಂಗ್ನಲ್ಲೇ ಒಬ್ಬೊಬ್ಬರು ಒಂದೊಂದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಒಬ್ಬೊಬ್ಬರು ದುಡ್ಡಿಗೆ ಅಷ್ಟು ಬೆಲೆ ಕೊಡೋದಿಲ್ಲ. ಬೆಲೆ ಅಂತ ಅಲ್ಲ, ಇಲ್ಲ ದುಡ್ಡು ಸಂಪಾದನೆ ಮಾಡಬೇಕು, ಅವ್ರಿಗೆ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಕೆಲಸದಲ್ಲೂ ಇರ್ತಾರೆ. ಅವರು ದುಡ್ಡಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋಲ್ಲ. ಅಯ್ಯೋ ಜೀವನ ಅಂದರೆ ಏನು, ಇನ್ನು ನಾವು ಸಂಪಾದನೆ ಮಾಡಿಡೋದು, ಇನ್ನು ನಮ್ಮ ಮಕ್ಕಳು ನೋಡ್ಕೊಳ್ಳೋದು ಹಾಗೇ ಇದೆ, ಮತ್ತು ದುಡ್ಡು ಮುಖ್ಯ ಅಲ್ಲ, ಆರೋಗ್ಯ ಮುಖ್ಯ, ಮತ್ತು ಚೆನ್ನಾಗಿ ಎಂಜಾಯ್ ಮಾಡಬೇಕು, ಹೊಸ ಹೊಸ ಜಾಗಗಳಿಗೆ ಹೋಗಬೇಕು, ಏನು ಒಡವೆ ಮಾಡಿಸ್ಕೊಂಡೇನು, ಈಗ ನಕಲಿ ಹಾಕ್ಕೊಂಡು ಕೂಡ ಮಸ್ತು ಎಷ್ಟು ನಾವು ಚೆನ್ನಾಗಿ ಕಾಣಿಸ್ಬೋದು, ಹೀಗೆ ಒಬ್ಬೊಬ್ಬರು ಮಾತಾಡ್ತಾರೆ. ನಿಮಗೆ ಗೊತ್ತಿರ್ಬೋದು. ಅಂದರೆ ದುಡ್ಡು ಮುಖ್ಯನೇ ಇಲ್ಲ, ಇರೋವರೆಗೆ ಎಂಜಾಯ್ ಮಾಡಬೇಕು. ಇನ್ನೆಷ್ಟು ದಿನ ಕಲಿಯುಗನೂ ಕೂಡ ಮುಗಿತಾ ಬರ್ತಾ ಇದೆ, ಅಂದರೆ ಇನ್ನೂ ತುಂಬ ವರ್ಷ ಇದೆ, ಆಗ ಅನ್ಕೋಬೇಡಿ. ಅಂದರೆ ಜೀವನದಲ್ಲಿ ಆ ರೀತಿ ಅವರು ಮಾತಾಡ್ತಾರೆ, ದುಡ್ಡು ಮುಖ್ಯನೇ ಅಲ್ಲ, ದುಡಿಬೇಕು, ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಓಡಾಡಬೇಕು, ಸಂಪಾದನೆ ಮಾಡಿಟ್ಕೊಂಡು ಏನಾಗಬೇಕಾಗಿದೆ ಅನ್ನೋದು ಒಬ್ಬೊಬ್ರದ್ದು ಪಾಲಿಸಿ ಇರ್ತದೆ. ಮತ್ತೊಬ್ಬೊಬ್ಬರು ಇಲ್ಲ ಇಲ್ಲ, ಒಟ್ಟಿನಲ್ಲಿ ಕೈಕಾಲು ಗಟ್ಟಿ ಇರೋವರೆಗೂ ಚೆನ್ನಾಗಿ ಸಂಪಾದನೆ ಮಾಡಬೇಕು, ಮತ್ತು ನಮ್ಮ ಮಕ್ಕಳು ನಮ್ಮ ಥರ ಇರಬಾರ್ದು, ಅಂದರೆ ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಆ ಕಷ್ಟನ ನಮ್ಮ ಮಕ್ಕಳು ಪಡಬಾರ್ದು ಅಂತಂದರೆ ನಾವು ಚೆನ್ನಾಗಿ ಸಂಪಾದನೆ ಮಾಡಬೇಕು. ಈ ಸುತ್ತಾಡೋದು ತಿನ್ನೋದು ಅದು ನಾವು ಎಷ್ಟೇ ಸುತ್ತಾಡಿದರೂ ಕೂಡ ನಮಗೆ ಆಸೆ ಅಂತೂ ಕಮ್ಮಿ ಇಲ್ಲ, ಮತ್ತು ಎಷ್ಟೇ ತಿಂದರೂ ಕೂಡ ಅದು ಆಸೆ ಅದು ಕೂಡ ಕಮ್ಮಿ ಆಗಲ್ಲ. ಹಾಗಾಗಿ ತಿಂದುಂಡಿ ಕಳೆದು ಒಂದು ಗಾದೆ ಇದೆ, ಉಟ್ಕೊಳ್ದು ಉಂಡ್ಕೊಳ್ದು ಅನ್ನೋ ರೀತಿ. ಅಂದರೆ ತಿನ್ನೋದು ಮತ್ತು ಬಟ್ಟೆಗೆ ಹಾಕೋದು ಇದಿಷ್ಟೇ. ಸ್ವಲ್ಪ ನಾವು ಜಮಾ ಮಾಡಿ ಇಡಬೇಕು, ಮಕ್ಳುಗೊಳ್ಳೆ ಎಜುಕೇಷನ್ ಕೊಡಬೇಕು, ದುಡ್ಡು ಮುಖ್ಯ ಅನ್ನೋದು ಒಬ್ಬೊಬ್ಬರು ಪಾಲಿಸಿ. ಒಬ್ಬೊಬ್ಬರು ನೆಮ್ಮದಿಯಾಗಿರ್ಬೇಕಷ್ಟೆ. ಅಯ್ಯೋ ದುಡ್ಡು ಮುಖ್ಯ ಆಗೋದಿಲ್ಲ, ಕೆಲವೊಂದು ಸಲ ಇನ್ನೇನು ಮುಖ್ಯ ಇಲ್ಲ, ಗಂಡ ಹೆಂಡ್ತಿ ಒಟ್ಟು ಮನೆಯಲ್ಲಿ ಮಕ್ಳುಗಳು ಎಲ್ಲರೂ ನೆಮ್ಮದಿಯಾಗಿದ್ದರೆ ಅದೇ ಮುಖ್ಯ ಅಂತ ಈ ರೀತಿ ಹೇಳ್ತಾರೆ. ನೋಡಿದಾಗ ನಿಮಗೆ ಗೊತ್ತಾಗ್ತದೆ, ಒಬ್ಬೊಬ್ಬರು ಚೆನ್ನಾಗಿ ದುಡ್ಡು ಬರ್ತಿರ್ತದೆ, ಮಸ್ತ್ ಸುತ್ತಾ ಇರ್ತಾರೆ, ತಿಂತಾ ಇರ್ತಾರೆ. ಏನಾದರೂ ಕಷ್ಟ ಬಂತು ಅಂದರೆ ಒಟ್ನಲ್ಲಿ ಸಾಲ ಅಥವಾ ಕಷ್ಟಪಟ್ಟು ಅದನ್ನು ನಿವಾರಣೆ ಮಾಡ್ಕೋತಾರೆ. ಮತ್ತು ಕೆಲವೊಬ್ಬರು ಕಂಜೂಸ್ ಮಾಡ್ಕೊಂಡು ಜೀವನ ಮಾಡ್ತಾರೆ. ಮತ್ತು ಕೆಲವೊಬ್ಬರು ಬರ್ತಾ ಇರೋ ದುಡ್ಡಿನಲ್ಲಿ ಆರಾಮಾಗಿ ನೆಮ್ಮದಿಯಾಗಿರ್ತಾರೆ. ನಾನು ಹೇಳೋದೇನು ಅಂತಂದರೆ, ಒಬ್ಬೊಬ್ಬರು ನೋಡಿದಾಗ ಅಯ್ಯೋ ಈ ರೀತಿ ಇರೋಣ ಅಲ್ವಾ, ಅಯ್ಯೋ ಏನಕ್ಕೆ ನೋಡು ಅಷ್ಟು ಚೆನ್ನಾಗಿದ್ದಾರಲ್ಲ, ಅಂತ. ಮತ್ತು ಇನ್ನೊಬ್ರು ನೋಡಿದಾಗ ಅಯ್ಯೋ ಈ ರೀತಿ ಇರೋಣ ಅಲ್ವಾ ಅಂತ ಅನಿಸುತ್ತೋ ಇಲ್ವೋ ಹೇಳಿ. ಮತ್ತು ಇನ್ನೊಂದು ಅಂದರೆ ಇತ್ತೀಚೆಗೆ ಯೂಟ್ಯೂಬು ವೀಡಿಯೋಸು ಮತ್ತು ಇನ್ಸ್ಟಾಗ್ರಾಮ್ನಲ್ಲೆಲ್ಲ ನೋಡಿ ನಾವು ಕೆಲವೊಬ್ಬರು ಲೈಫ್ ಸ್ಟೈಲ್ ನೋಡಿದಾಗ ಹಾಂ ಇಲ್ಲ ಆ ರೀತಿ ಇದ್ದರೆ ಚೆಂದ ಅಲ್ವಾ, ಈ ರೀತಿ ಇದ್ದರೆ ಚೆಂದ ಅಲ್ವಾ ಅನಿಸುತ್ತೆ, ತುಂಬ ಜನ ಅನಿಸುತ್ತೆ. ಕೆಲವೊಂದು ಸಲ ಅಂತೂ ಈಗ ನಾವು ನಮ್ಮ ಸ್ವಂತ ನಾವು ಜೀವನ ಅಂದರೆ ನಾವು ಜೀವನ ಶೈಲಿನ ಹೇಗೆ ಕಟ್ಕೊಂಡು ಬಂದಿದ್ದೀವಿ, ನಾವು ಹಿಂಗಿದ್ದೀವಿ ಅನ್ನೋದನ್ನ ನಾವು ಮರ್ತೇ ಬಿಟ್ಟು ಬೇರೆಯವ್ರನ್ನ ನೋಡ್ಕೊಂಡು ಆ ರೀತಿ ಕಾಪಿ ಹೊಡಿಲಿಕ್ಕೆ ಶುರುವಾಗಿ ಮಾಡಿಬಿಡ್ತೀವಿ. ಅಂದರೆ ಬೇರೆಯವ್ರನ್ನ ಕಾಪಿ ಮಾಡೋದು ಅದು ತಪ್ಪು ಅಂತ ಹೇಳೋದಿಲ್ಲ ನಾನು, ಅದು ಎಷ್ಟರ ಮಟ್ಟಿಗೆ ಸರಿ ನಮ್ಮ ಜೀವನಕ್ಕೆ. ನೀವು ನೋಡಿರ್ಬೋದು ಒಬ್ಬೊಬ್ಬರು ಒಂದೊಂದು ಥರ, ಒಬ್ಬೊಬ್ಬರು ಇದರಲ್ಲಿ ನೀವು ನೋಡ್ಬೋದು ಏನೋ ಒಂದು ಥರದಲ್ಲಿ ಪ್ರಾಪರಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇನ್ನೊಬ್ಬೊಬ್ಬರು ಪೂಜೆ ಪುರಸ್ಕಾರಗಳಿಗೆ ಹೆಚ್ಚು ಒತ್ತು ಕೊಡ್ತಾರೆ. ಅಂದರೆ ಕೆಲವೊಂದು ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ, ಇನ್ನೊಬ್ರನ್ನ ನೋಡ್ತಾ ನೋಡ್ತಾ ಇನ್ನೊಬ್ಬರು ಅಥವಾ ವಿಡಿಯೋಸ್ ನೋಡ್ತಾ ನೋಡ್ತಾ ನಮ್ಮ ಸ್ವಂತ ನಾವು ಹೇಗೆ ಬಂದೋ ನಾವು ಹೇಗೆ ನಡೆಸ್ತಾ ಇದ್ದೀವಿ ಜೀವನ ಅನ್ನೋದನ್ನೇ ನಾವು ಮರ್ತ್ಬಿಡ್ತೀವಿ. ಇಲ್ಲ ಅದು ಸರಿ ಅಲ್ವಾ ಹಂಗೆ ನಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಮತ್ತು ಕೆಲವೊಬ್ಬರು ಕೆಲವೊಂದು ವೀಡಿಯೋಸ್ ನೋಡ್ತಾ ನೋಡ್ತಾ ಅವ್ರ ಹತ್ರ ಇಲ್ಲ ಅಂದರೂ ವಾವ್ ಎಷ್ಟು ಚೆನ್ನಾಗಿ ಮೇಕೋವರ್ ಮಾಡ್ಕೋಬೋದು ಮನೇನ ಅಂದ್ಕೊಂಡು ಇಲ್ಲದೇ ಇರೋದೆಲ್ಲ ಸಾಮಾನು ತೊಗೊಂಡು ಇದೇ ಜೀವನ ಅನ್ನೋದು ಅವ್ರು ಅರ್ಥ ಮಾಡ್ಕೊಬಿಡ್ತಾರೆ. ಮತ್ತು ಕೆಲವೊಬ್ಬರು ಏನು ಅಂತಂದರೆ ಫ್ರೆಂಡ್ಸ್, ಈಗ ಒಂದು ಊಟಕ್ಕೆ ನಾವು ಒಂದು ಊಟ ಬಡಿಸ್ಕೊಂಡಿದ್ದೀವಿ ಅಂದಾಗ ಖಾಲಿ ಅನ್ನನೇ ತಿನ್ಲಿಕ್ಕಾಗೋದಿಲ್ಲ, ಅನ್ನ ಸಾಂಬಾರನ್ನೇ ತಿನ್ಲಿಕ್ಕಾಗೋದಿಲ್ಲ. ಅನ್ನ ಸಾಂಬಾರು, ಅದಕ್ಕೆ ಒಂದು ಪಲ್ಯ, ಒಂದು ಹಪ್ಪಳ, ಒಂದು ಉಪ್ಪಿನಕಾಯಿ, ಇದೆಲ್ಲ ಇದ್ರೇ ಊಟ ರುಚಿಕರ ಆಗಿರೋವಂಥದ್ದು. ಬಾಯಿಗೆ ಮಾತ್ರ ರುಚಿಕರ ಅಲ್ಲ, ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು. ಪ್ರತಿದಿನ ಖಾಲಿ ಅನ್ನನೇ ತಿನ್ಕೊಂಡು ಬನ್ನಿ, ನಮ್ಮ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶ ಏನೂ ಸಿಗೋದಿಲ್ಲ. ಅಂದರೆ ಪ್ರತಿದಿನ ಸ್ವೀಟ್ ತಿನ್ನೋಕ್ಕೂ ಆಗೋದಿಲ್ಲ. ಹಾಗಾಗಿ ಜೀವನನೂ ಕೂಡ ಹಾಗೇ ನಾವು ಅರ್ಥ ಮಾಡ್ಕೋಬೇಕು. ಯಾರ್ದೋ ಒಬ್ರದ್ದು ಜೀವನ ನೋಡ್ಬಿಟ್ಟು ಆ ರೀತಿ ನಾವು ಜೀವನ ಮಾಡೋಣ. ಹಾಂ, ಯಾರೋ ಅವ್ರದ್ದು ದುಡ್ಡಿಗೆ ಬೆಲೆ ಕೊಡ್ತಾ ಇದ್ದಾರೆ, ನಾವು ದುಡ್ಡಿಗೆ ಬೆಲೆ ಕೊಡೋಣ. ಮತ್ತು ಯಾರೋ ಸುತ್ತಾಡಲಿಕ್ಕೆ ಲೈಫ್ ಎಂಜಾಯ್ ಮಾಡಬೇಕು, ಅಯ್ಯೋ ಎಷ್ಟು ದಿನ ಇರಲಿಕ್ಕೆ ನಾವು ಸುಮ್ಮನೆ ದುಡ್ಡು ದುಡ್ಡು ಅಂತ ಸಂಪಾದನೆ ಮಾಡ್ತೀವಿ, ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಎಷ್ಟೋ ಜನಕ್ಕೆ ಅನ್ನನೂ ಹಾಕ್ದಾಗೆ ಅನಾಥಾಶ್ರಮಕ್ಕೆ ಕಳಿಸ್ತಾರೆ. ಇರೋವರೆಗೆ ಎಂಜಾಯ್ ಮಾಡ್ಕೊಂಡಿರಬೇಕು. ಅವ್ರನ್ನ ನೋಡ್ಬಿಟ್ಟು ನಾವು ಅದನ್ನೇ ಪಾಲಿಸೋಣ ಆಗಲ್ಲ. ಒಬ್ಬೊಬ್ಬರು ಜೀವನ ಒಂದೊಂದು ಥರ ಇದೆ. ನೀವು ಯೋಚನೆ ಮಾಡಿ, ನೀವು ಜಾಸ್ತಿ ಅತಿಯಾಗಿ ಯಾವುದಕ್ಕೆ ಒತ್ತು ಕೊಡ್ತಾ ಇದ್ದೀರಿ? ಅತಿಯಾಗಿ ಕಂಜೂಸು ಮಾಡಬಾರ್ದು, ಅತಿಯಾಗಿ ಓಡಾಟನೂ ವ್ಯರ್ಥನೂ ಅಂದರೆ ಹಣ ವ್ಯರ್ಥ ಮಾಡೋದು ಕೂಡ ಒಳ್ಳೆಯದಲ್ಲ. ಮತ್ತು ಅತಿಯಾಗಿ ನಾವು ಜಾಸ್ತಿ ಮೂಢನಂಬಿಕೆ ಇಟ್ಕೊಂಡು ಕೂಡ ಜೀವನ ಮಾಡೋದು ಕೂಡ ಒಳ್ಳೆಯದಲ್ಲ. ಕೆಲವೊಬ್ಬರು ನಾನು ನೋಡಿದ್ದೀನಿ ಕೆಲವೊಂದು ಫ್ಯಾಮಿಲಿನಲ್ಲಿ ಅಂದರೆ ಜಾಸ್ತಿ ಅಂದರೆ ಈಗ ದೇವರು, ನಾನು ತುಂಬ ದೇವ್ರು ನಂಬ್ತೀನಿ, ನಾನು ಅದೇ ನನಗೊಂದು ಭಯ, ಈ ಥರ ಜಾಸ್ತಿ ಓವರ್ ಮೂಢನಂಬಿಕೆ ಮಾಡೋರು ನೋಡಿದಾಗ್ಲೂ ಇವ್ರದ್ದೊಂದು ಸ್ವಲ್ಪ ಜಾಸ್ತಿ ಆಗಲಿಲ್ವ, ಅತಿ ಆಗಲಿಲ್ವ ಅಂತ ಅನ್ನಿಸ್ಬಿಡುತ್ತೆ. ಅಂದರೆ ದೇವ್ರನ್ನ ನಂಬೋಣ ಹಂಗಂತ ಅಂದ್ಬಿಟ್ಟು ಶುಕ್ರವಾರ ಮಂಗಳವಾರ ಬೇಕು ಬಂತು ಅಂದರೆ ಎಲ್ಲ ತಲೂ ಓಡಾಡೋದು, ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಓಡಾಡೋದು, ಯಾರ್ಯಾರು ಏನೇನು ಹೇಳ್ತಾರೆ ಪೂಜೆ ಎಲ್ಲ ಮಾಡಿಸೋದು. ಅಂದರೆ ಅವ್ರು ದುಡಿಯೋ ದುಡ್ಡೆಲ್ಲ ಖಾಲಿ ಪೂಜೆಗೇನೆಯ. ಅಂದರೆ ಭಗವಂತ ಅದನ್ನೆಲ್ಲ ಕೇಳೋದಿಲ್ಲ. ಅವ್ರ ವ್ರತ ಉಪವಾಸ ಮಾಡಬೇಕು, ಪೂಜೆ ಪುರಸ್ಕಾರ ಇದ್ರೇ ನಮ್ಮ ಮನೆಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಆಗಲಿಕ್ಕೆ ಸಾಧ್ಯ. ಹಂಗಂತ ಅಂದ್ಬಿಟ್ಟು ಅತಿ ಯಾವುದು ಆಗಬಾರ್ದು. ನಾನೇನು ಹೇಳೋದು ಅಂದರೆ ಪ್ರತಿಯೊಬ್ಬರು ಮಹಿಳೆಯರು, ಮೇನು ಮಹಿಳೆಯರೇ ಇದನ್ನು ಅರ್ಥ ಮಾಡ್ಕೋಬೇಕು. ಏಕೆಂದರೆ ನಾವು ಹೇಗಿರ್ತೀವೋ ನಮ್ಮ ಮನೆ ವಾತಾವರಣನೂ ಕೂಡ ಹಾಗೇ ಇರುತ್ತೆ. ಹಾಗಾಗಿ ನೀವು ಅನ್ಬೋದು, ಇಲ್ಲ ನನ್ನ ಮನೆಯಲ್ಲಿ ನಂದೇನು ನಡೆಯೋದಿಲ್ಲ, ಎಲ್ಲ ನನ್ನ ಗಂಡನೇ ಸಂಪಾದನೆ ಮಾಡಿ ತಂದು ಕೊಡಬೇಕು, ನಾನೇನು ಹೌಸ್ ವೈಫು. ಹಾಗಲ್ಲ, ಗಂಡ ಹಣ ಸಂಪಾದನೆ ಮಾಡಿ ಕೊಟ್ಟರು ಕೂಡ ನೀವು ಆ ದುಡ್ಡನ್ನ ನೀವು ಹೇಗೆ ಮನೆ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮಹಿಳೆಯರು ನೀವು ಯೋಚನೆ ಮಾಡಬೇಕು, ಯಾವುದೋ ಒಂದು ವಿಡಿಯೋ ನೋಡಿಬಿಟ್ಟೆ ಮಸ್ತ್ ಮೇಕವರ್ ಮಾಡಿದ್ದಾರೆ, ನಾನು ಹಾಗೆ ಮಾಡಬೇಕು. ಮತ್ತು ಯಾವುದೋ ಒಂದು ವಿಡಿಯೋ ನೋಡಿಬಿಟ್ಟೆ ಇಲ್ಲ ದುಡ್ಡನ್ನ ತುಂಬ ಕೂಡಿಡಬೇಕು, ತಿನ್ನೋದು ಇಲ್ಲ, ಊಟ ಮಾಡೋದು ಇಲ್ಲ, ಅಂದರೆ ತರಕಾರಿಗೂ ಕೂಡ ಹಾಕಲಿಲ್ಲ ಅಂದರೆ ಬರೀ ತುಂಬ ಕಂಜೂಸ್ ಮಾಡಬೇಕು. ಮತ್ತು ಯಾರೋ ಒಬ್ಬರು ಒಂದು ಟೂರ್ ಮಾಡಿದ್ರೆ, ನಾನು ಇದನ್ನು ಮತ್ತೆ ಮತ್ತೆ ಯಾಕೆ ಬಳಸ್ತಾ ಇದ್ದೀನಿ ಅಂದರೆ ಅದು ತಪ್ಪು. ಏಕೆ ಅಂತಂದರೆ ಒಬ್ಬರ ಜೀವನಕ್ಕೂ ಇನ್ನೊಬ್ಬರ ಜೀವನಕ್ಕೂ ತುಂಬ ವ್ಯತ್ಯಾಸ ಇದೆ, ತುಂಬ ವ್ಯತ್ಯಾಸ ಇದೆ. ಹಾಗಾಗಿ ನಿಮ್ಮ ಜೀವನ ಹೇಗೆ ಅನ್ನೋದ್ರಲ್ಲಿ ಆ ಇನ್ನೊಬ್ಬರು ಒಳ್ಳೆಯದಾಗಿ ಜೀವನ ಮಾಡ್ತಿರೋದ್ರಲ್ಲಿ ಏನು ಬೆಟರು, ನನ್ನ ಜೀವನದಲ್ಲಿ ಅದನ್ನು ನಾನು ಏನು ಚೇಂಜಸ್ ಮಾಡ್ಕೋಬಹುದು ಅನ್ನೋದ್ರ ಮೇಲೆ ನಮ್ಮ ಜೀವನ ಡಿಪೆಂಡ್ ಆಗಿರುತ್ತೆ ಹೊರತು ಯಾರೋ ಒಬ್ಬರು ಲೈಫ್ ಸ್ಟೈಲ್ ನೋಡ್ಕೊಂಡು ನಾವು ಅದ್ರ ತಕ್ಕಾಗಿ ನಾವು ಮಾಡ್ತೀವಿ ಅನ್ನೋದೆಲ್ಲ ತುಂಬ ಸುಳ್ಳು. ಹೌದು, ಜೀವನದಲ್ಲಿ ಏನು ಮುಖ್ಯ ಅಂದರೆ ನಿಮ್ಮ ಜೀವನದಲ್ಲಿ ಏನು ಮುಖ್ಯ, ಜೀವನದಲ್ಲಿ ಏನು ಮುಖ್ಯ ಅಂದರೆ ಎಲ್ಲರ ಜೀವನದಲ್ಲಿ ಅಲ್ಲ, ನಿಮ್ಮ ಜೀವನದಲ್ಲಿ, ನಿಮ್ಮ ಪರ್ಸ್ನಲ್, ನಿಮ್ಮ ಗಂಡ ಹೆಂಡತಿ ಮಕ್ಕಳು, ನಿಮ್ಮ ಕುಟುಂಬದ ಜೀವನಕ್ಕೆ ಏನು ಮುಖ್ಯ, ನೀವು ಹೇಗೆ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಿ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಿ, ಯಾವುದಕ್ಕೆ ಓವರಾಗಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಿ, ಯಾವುದಕ್ಕೆ ನೀವು ಜ್ಞಾನನೇ ಕೊಡ್ತಾ ಇಲ್ಲ, ಅದನ್ನು ನೋಡ್ಕೊಂಡು ನೀವು ಚೇಂಜಸ್ ಮಾಡ್ಕೋಬೇಕು ಹೊರತು ಯಾವುದೋ ಒಂದು ವಿಡಿಯೋ ನೋಡೋದ್ರಿಂದ, ಯಾರ್ದೋ ಬೇರೆ ಜೀವನ ನೋಡೋದ್ರಿಂದ ನಮ್ಮ ಜೀವನ ಹೀಗಿರಬೇಕು, ನಮ್ಮ ಜೀವನಕ್ಕೆ ಇದು ಮುಖ್ಯ, ಇಲ್ಲ ಅವ್ರ ಜೀವನಕ್ಕೆ ಅದು ಮುಖ್ಯ ಆಗಿರುತ್ತೆ, ಅದಕ್ಕೆ ಅವ್ರು ಹಂಗೆ ಮಾಡ್ತಿರ್ತಾರೆ, ನಮ್ಮ ಜೀವನಕ್ಕೆ ಇದು ಮುಖ್ಯ, ಇದು ಮುಖ್ಯ ಅಲ್ಲ, ಇದು ನಂದು ಜಾಸ್ತಿ ಆಗ್ತಾಯಿದೆ ಮತ್ತು ಇದು ಕಮ್ಮಿ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ನಾವು ನಿರ್ಧಾರ ಮಾಡ್ಕೊಂಡು ನಾವು ಚೇಂಜಸ್ ಮಾಡ್ಕೋಬೇಕು ಹೊರತು ಇತ್ತೀಚೆಗಂತೂ ಆಡಂಬರ ಆಗ್ಬಿಟ್ಟಿದೆ, ಅಂದರೆ ತುಂಬಾ ಆಗ್ಬಿಟ್ಟಿದೆ. ಕೆಲವೊಬ್ಬರು ಲೈಫ್ ಸ್ಟೈಲ್ ನೋಡೋಕೆ ಹೋದರೆ ಅದು ಖಾಲಿ ಯೂಟ್ಯೂಬ್ನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅಂತ ಅಲ್ಲ, ನಮ್ಮ ಅಕ್ಕಪಕ್ಕದವ್ರ ಜೀವನ ನೋಡ್ಬೇಕು. ಒಬ್ರಿಗೆ ನೋಡಿ ಇನ್ನೊಬ್ಬರು, ಮತ್ತೊಬ್ಬರು ನೋಡಿ ಮತ್ತೊಬ್ಬರು, ಏನೋ ಒಂಥರ ಕಾಂಪಿಟೇಷನ್ ಥರ ಓಡ್ತಾ ಇದ್ದಾರೆ. ಇದರಿಂದ ಕಾಯಿಲೆಗಳು ಟೆನ್ಷನ್ ಜಾಸ್ತಿ ಆಯ್ತದೆ ಹೊರತು ಅದು ಚೇಂಜಸ್ ಆಗಲ್ಲ. ಇಲ್ಲ, ನೀವು ದುಡೀರಿ, ಟೈಮ್ ವೇಸ್ಟ್ ಮಾಡಬೇಡಿ, ಮತ್ತು ಮಕ್ಳುಗಳ ಜೊತೆ ಸಮಯ ಕಳೀರಿ, ಮತ್ತು ಹಣನೂ ಸಂಪಾದನೆ ಮಾಡಿ, ಅದು ಉಳ್ಸೋಕೆ ಉಳಿಸಿ, ನಿಮ್ಮ ಆರೋಗ್ಯಕ್ಕೆ ಮತ್ತು ನಿಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ. ಅದು ಬ್ಯಾಲೆನ್ಸ್ ಮಾಡೋದು ನೀವು ಮಾತ್ರ. ಇನ್ನೊಬ್ಬರು ಯಾರೋ ಹೇಳ್ಕೊಟ್ರು ಅಥವಾ ಮತ್ತೊಬ್ರದ್ದು ಯಾರ್ದೋ ಜೀವನ ನೋಡಿದೆ ನಾನು ಅದೇ ಥರ ಇರೋಣ ಅಂತ ಅಂದ್ಕೊಂಡೋದ್ರೆ ನಿಜವಾಗ್ಲೂ ಅದು ಜೀವನ ಚೆನ್ನಾಗಿರೋದಿಲ್ಲ. ಅದರಲ್ಲಿ ಅಪ್ ಆ್ಯಂಡ್ ಡೌನೇ ಜಾಸ್ತಿ ಆಗುತ್ತೆ ಹೊರತು ಅದರಲ್ಲಿ ನೀವು ಪರ್ಫೆಕ್ಟಾಗಿ ನೀವು ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಇಷ್ಟಿತ್ತು ವಿಡಿಯೋ. ಹೇಗನ್ನಿಸ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.